ಸಮಸ್ತ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ಕರ್ನಾಟಕ ಮಾರುಕಟ್ಟೆಯ ಭತ್ತ ರೇಟು ಎಷ್ಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಭತ್ತದ ಬೆಲೆಗಳ ವಿವರಣೆ ದಿನಾಂಕ 25 ನವೆಂಬರ್ 2024. ಹೊಳಲ್ಕೆರೆ ಮಾರ್ಕೆಟಲ್ಲಿ ಇಂದು ಭತ್ತ 450 ಚೀಲ ಟೆಂಡರ್ ಆಗಿದೆ. ಕ್ವಿಂಟಲಿಗೆ ಕಡಿಮೆ ಬೆಲೆ 2200, ಹೆಚ್ಚಿನ ಬೆಲೆ 2500, ಮಧ್ಯಸ್ಥ ಬೆಲೆ 2233. ಅಂಗಲ್ ಮಾರ್ಕೆಟಲ್ಲಿ ಇಂದು 6501 ಚೀಲ ಭತ್ತ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 1900, ಹೆಚ್ಚಿನ ಬೆಲೆ 2400, ಮಧ್ಯಸ್ಥ ಬೆಲೆ 2300. ಕೊಳ್ಳೇಗಾಲ ಮಾರ್ಕೆಟಲ್ಲಿ ಇಂದು 3323 ಮಧ್ಯಮ ಭತ್ತ ಟೆಂಡರ್ ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ 2900, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ 2900. ರಾಯಚೂರು ಮಾರ್ಕೆಟಲ್ಲಿ ಇಂದು ಭತ್ತ 8772 ಸೋನಾ ಮಸೂರಿ ಭತ್ತ ಟೆಂಡರ್ ಆಗಿದೆ. ಕ್ವಿಂಟಲಿಗೆ ಕಡಿಮೆ ಬೆಲೆ 2020, ಹೆಚ್ಚಿನ ಬೆಲೆ 2809, ಮಧ್ಯಸ್ಥ ಬೆಲೆ 2561. ರಾಯಚೂರು ಮಾರ್ಕೆಟಲ್ಲಿ ರಾಜಹಂಸ ಭತ್ತ 1920 ಕಡಿಮೆ ಬೆಲೆ ಮತ್ತು ಹೆಚ್ಚಿನ ಬೆಲೆ ಎಲ್ಲ ಬೆಲೆ 1920. ಗಂಗಾವತಿ ಮಾರ್ಕೆಟಲ್ಲಿ ಸೋನಾ ಮಸೂರಿ ಭತ್ತ ಇಂದು 2800 ರೂಪಾಯಿ ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ 3124, ಮಧ್ಯಸ್ಥ ಬೆಲೆ 2957. ಗಂಗಾವತಿ ಮಾರ್ಕೆಟಲ್ಲಿ ಇಂದು 18,215 ಚೀಲ ಟೆಂಡರ್ ಆಗಿದೆ. ಸೋನಾ ಮಸೂರ ಭತ್ತ ಹೊಸ ಭತ್ತ 1789 ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ 2420, ಮಧ್ಯಸ್ಥ ಬೆಲೆ 2000. ಗಂಗಾವತಿ ಮಾರ್ಕೆಟಲ್ಲಿ 18,215 ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 2307, ಹೆಚ್ಚಿನ ಬೆಲೆ 2664, ಮಧ್ಯಸ್ಥ ಬೆಲೆ 2589. ಗಂಗಾವತಿ ಮಾರ್ಕೆಟಲ್ಲಿ 1083 ಚೀಲ ಟೆಂಡರ್ ಆಗಿದೆ. ಭತ್ತದ ಸೋನಾಬರಿ ಇಲ್ಲಿ 3133 ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ 3733, ಮಧ್ಯಸ್ಥ ಬೆಲೆ 2388. ಹರಿಹರ ಮಾರ್ಕೆಟಲ್ಲಿ ಇಂದು 7264 ಚೀಲ ಟೆಂಡರ್ ಆಗಿದೆ. ಕ್ವಿಂಟಲಿಗೆ ಕಡಿಮೆ ಬೆಲೆ 2650, ಹೆಚ್ಚಿನ ಬೆಲೆ 2750, ಮಧ್ಯಸ್ಥ ಬೆಲೆ 2700. ಇನ್ನು ಚನ್ನಗಿರಿ ಮಾರ್ಕೆಟಲ್ಲಿ 1462 ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 2250, ಹೆಚ್ಚಿನ ಬೆಲೆ 2400, ಮಧ್ಯಸ್ಥ ಬೆಲೆ 2368.
ಇದಿಷ್ಟು ಇವತ್ತಿನ ಕರ್ನಾಟಕ ಮಾರುಕಟ್ಟೆಯ ಭತ್ತದ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.